ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಜೆಪಿಸಿ ಕಮಿಟಿ ಚೇರ್ಮನ್ ಎಲ್ಲ ವರದಿ ಸಲ್ಲಿಕೆ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಕೆಲವು ಜಿಲ್ಲೆಗಳ ವಕ್ಫ್ ಹೋರಾಟದ ವರದಿ ಬಾಕಿ ಇದೆ, ಅದನ್ನ ಕಲೆಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ಎಂದು ದೆಹಲಿ ಹೈಕಮಾಂಡ್ ಮೂಲಕ ವಕ್ಫ್ ಹೋರಾಟಕ್ಕೆ ಒತ್ತಡ ಹಾಕುತ್ತಾರೆ ಎಂಬ ವಿಚಾರವಾಗಿ ಮಾಜಿ ಸಚಿವ ಕುಮಾರ ಬಂಗಾರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. Belagavi ಯ ಸಾಂಬ್ರಾ ವಿಮಾನ ನಿಲ್ದಾಣದಲ್ಲಿ ಮಾತನಾಡಿ, ಕೇಂದ್ರದ ಜೆಪಿಸಿ ಕಮಿಟಿ ಅಧ್ಯಕ್ಷರು ನಮ್ಮ ಜೊತೆಗೆ 2 ಗಂಟೆಗಳ ಕಾಲ ಚರ್ಚೆ ಮಾಡಿದ್ದಾರೆ. ವಕ್ಫ್ ತಿದ್ದುಪಡಿ ಹೋರಾಟಕ್ಕೆ Karnataka ವಕ್ಫ್ ಹೋರಾಟ ಮಾಡೆಲ್ ಆಗಿ ಇಟ್ಟುಕೊಂಡು ಮುಂದುವರಿಯಬೇಕು ಅಂತ ಹೇಳಿದ್ದಾರೆ. ಹೆಂಗಿದ್ರು ಈಗ ವಕ್ಫ್ ತಿದ್ದುಪಡಿ ಆಗ್ತಾ ಇದೆ. ಈಗಾಗಲೇ ಆಂಧ್ರ ಪ್ರದೇಶದಲ್ಲಿ ವಕ್ಫ್ ರದ್ದಾಗಿದೆ. ಆಂಧ್ರದಲ್ಲಿ ವಕ್ಫ್ ಬೋರ್ಡ್ ಯಾವುದೇ ಕೆಲಸ ಮಾಡಬಾರದು ಅಂತ ತಡೆದು ನಿಲ್ಲಿಸಿದ್ದಾರೆ. ದೇಶದ ಎಲ್ಲ ಕಡೆ ವಕ್ಫ್ ಕಾನೂನು ಇರೋದ್ರಿಂದ ನಾವು ಎಲ್ಲ ಆಫೀಸ್ನಲ್ಲಿ ವಕ್ಫ್ ಕೆಲಸ ಮಾಡಬಾರದು ಅಂತ ಜೆಪಿಸಿ ಮೂಲಕ ಒತ್ತಡ ಮಾಡಿದ್ದೇವೆ. ಎಲ್ಲ ವಕ್ಫ್ ಬೋರ್ಡ್ ಕೆಲಸಗಳು ಇತ್ಯರ್ಥ ಆಗೋ ತನಕ ಅಧಿಕಾರಿಗಳು ಮುಂದುವರಿಯಬಾರದು ಅಂತ ಮನವಿ ಮಾಡಿದ್ದೇವೆ ಎಂದಿದ್ದಾರೆ. ಯತ್ನಾಳ್ ನೀಡಿರುವ ನೋಟಿಸ್ಗೂ ವಕ್ಫ್ ಹೋರಾಟಕ್ಕೆ ಸಂಬಂಧವಿಲ್ಲ. ಯತ್ನಾಳ್ ನೇತೃತ್ವದಲ್ಲಿ Vijaypura ದಿಂದ ಹೋರಾಟ ಮಾಡಿದ್ವಿ, ಒಳ್ಳೆಯ ಕೆಲಸ ಮಾಡಬೇಕು ಅಂತ ಮಾಡಿದ್ವಿ. ನಾನೇ ಮೈನಾರಿಟಿ ಅಧ್ಯಕ್ಷ ಇದ್ದಾಗ ಕೊಟ್ಟಿರುವ ವರದಿಯಲ್ಲಿ 2500 ಕೇಸ್ಗಳಿವೆ, ನೋಟಿಸ್ ಕೊಟ್ಟಿದ್ದೇವೆ. ಕಮರ್ಷಿಯಲ್ ಪ್ರಾಪರ್ಟಿಗೆ ನೋಟಿಸ್ ಕೊಟ್ಟಿದ್ದೀವಿ, ರೈತರಿಗೆ ನೋಟಿಸ್ ಕೊಟ್ಟಿಲ್ಲ. ಬಿಜೆಪಿ ಅವಧಿಯಲ್ಲಿ ರೈತರಿಗೆ ಹೆಚ್ಚು ನೋಟಿಸ್ ಕೊಡಲಾಗಿದೆ ಅಂತ ಕಾಂಗ್ರೆಸ್ ಹೇಳುತ್ತೆ. ಆದರೆ ಬಿಜೆಪಿ ಅವಧಿಯಲ್ಲಿ ಕೊಟ್ಟಿರುವ ನೋಟಿಸ್ಗೂ ಇದಕ್ಕೂ ಸಂಬಂಧವಿಲ್ಲ. ವಕ್ಫ್ ಬೋರ್ಡ್ ಆಡಿಟ್ ಅನ್ನ ಜೆಪಿಸಿ ಪೂರ್ಣ ಪ್ರಮಾಣದಲ್ಲಿ ತೆಗೆದುಕೊಂಡು ಆಡಿಟ್ ಆಗಬೇಕು. ಪ್ರಾರಂಭ ಆದಾಗಿನಿಂದ ಈವರೆಗೂ ಆಡಿಟ್ ಆದ್ರೆ ವಕ್ಫ್ ಬೋರ್ಡ್ನಲ್ಲಿ ಏನು ನಡೆದಿದೆ ಅನ್ನೋದು ಗೊತ್ತಾಗುತ್ತೆ ಎಂದಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಪ್ರತ್ಯೇಕ ವಕ್ಫ್ ಹೋರಾಟ ವಿಚಾರವಾಗಿ ಮಾತನಾಡಿದ್ರು. ಅದೇ ರೈತರು ಹತ್ರ ಹೋಗಿ ಹೋರಾಟ ಮಾಡೋದು ಎಷ್ಟು ಪ್ರಯೋಜನ ಆಗುತ್ತೋ ಗೊತ್ತಿಲ್ಲ. ನಾವು Vijaypura ಭಾಗದಿಂದ ಪ್ರಾರಂಭ ಮಾಡಿದ್ವಿ, ಇವರು ಚಾಮರಾಜನಗರದಿಂದ ಆರಂಭ ಮಾಡಬೇಕಾಗಿತ್ತು ಎಂದಿದ್ದಾರೆ. ವಕ್ಫ್ ಬೋರ್ಡ್ ವಿಚಾರದಲ್ಲಿ ರೈತರನ್ನ ಮುಂದಿಟ್ಟುಕೊಂಡು ರಾಜಕೀಯ ಮಾಡ್ತಿದ್ಯಾ ಎಂಬ ಪ್ರಶ್ನೆಗೆ ಉತ್ತರಿಸಿ, ರಾಜಕೀಯ ವಿಚಾರ ಯೋಚನೆ ಮಾಡಿದಾಗ ಇದು ಆಗುತ್ತೆ. ವಕ್ಫ್ ಹೋರಾಟ ಮಾಡೋರಿಗೆ ಇದು ಸಂಬಂಧವಿಲ್ಲ. ರಾಜಕೀಯವಾಗಿ ನೋಡಿದ್ರೆ ಹಾಗೆ ಅನ್ಸುತ್ತೆ. ರೆಬಲ್ಸ್ ನಾಯಕರ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಜಿದ್ದಿಗೆ ಬಿದ್ರ ಎಂಬ ಪ್ರಶ್ನೆಗೆ ಉತ್ತರಿಸಿ, ಆಗಿರಬಹುದು ಅಂತ ಅನ್ಸುತ್ತೆ. ಜಿದ್ದಿಗೆ ನಮ್ಮ ಹತ್ರ ಬೀಳೋದಕ್ಕಿಂತ ಯಾವ ಸ್ಥಾನವನ್ನ ಕೊಟ್ಟಿದ್ದಾರೆ ಅದನ್ನ ಗಟ್ಟಿ ಮಾಡಿಕೊಂಡು ಅವಶ್ಯಕತೆ ಇದೆ ಎಂದಿದ್ದಾರೆ.
ಸ್ವೀಕರಿಸಿ ಮುಂದಿನ ಹೋರಾಟವನ್ನು ಕೈ ಬಿಡಿಸಬೇಕನ್ನುವಂಥ ಒತ್ತಡ ಹೇರಬಹುದು ಅನ್ನುವಂಥ ಕೆಲವೊಂದಿಷ್ಟು ನಿರೀಕ್ಷೆಗಳಿದ್ವು.
ಮತ್ತೆ ನಿಮ್ಮ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುತ್ತಾರೆ ಅನ್ನೋ ಒಂದು ಚರ್ಚೆಗಳು Karnataka ದಲ್ಲಿ ನಡೀತಿದೆ.
ಇಲ್ಲ, ಅದೆಲ್ಲ ಸುಳ್ಳದು. ಇನ್ಫ್ಯಾಕ್ಟ್ JPC ಕಮಿಟಿಯ ಚೇರ್ಮನ್ He has asked us ಎಲ್ಲ ರಿಪೋರ್ಟ್ಸ್ನು ಕೂಡ ಸಬ್ಮಿಟ್ ಮಾಡಬೇಕು. ಇನ್ನೂ ಕೆಲವು ಜಿಲ್ಲೆಗಳನ್ನು ನಾವೇನು ಪ್ರವಾಸ ಹೊರಟಿದ್ದೀವಿ, ಅದರಿಂದೆಲ್ಲದನ್ನೂ ಕಲೆಕ್ಟ್ ಮಾಡಬೇಕು. ಆ್ಯಂಡ್ JPC committee ಚೇರ್ಮನ್ನು ಮತ್ತು ಎಂಟೈರ್ ಆಫೀಸ್ ನನ್ನ ಜೊತೆಗೆ ಅಥವಾ ನಮ್ಮ ಜೊತೆಗೆ ಕೂತು ಸುಮಾರು 1.5-2 ಗಂಟೆಗಳ ಕಾಲ ಚರ್ಚೆ ಮಾಡಿದ್ದಾರೆ. ಆ್ಯಂಡ್ Karnataka ವಕ್ಫ್ ಹೋರಾಟದ ವಿಚಾರವಾಗಿ Karnataka is an model, so that ಇವಾಗ Karnataka ಇದು ವಕ್ಫ್ ತಿದ್ದುಪಡಿ ಏನು ಬರ್ತಾ ಇದೆ, ಅದಕ್ಕೆ ಇದನ್ನು ಇಟ್ಕೊಂಡೇ ನಾವು ಮುಂದುವರಿತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ ಅಂತ ಹೇಳಿದರು. ನಾವು ವಿಶೇಷವಾಗಿ ಕೇಳ್ಕೊಂಡಿದ್ದೇನು ಅಂದರೆ, ಹೆಂಗಿದ್ರು ವಕ್ಫ್ ತಿದ್ದುಪಡಿ ಆಗ್ತಾ ಇದೆ, ಆಂಧ್ರ ಇವತ್ತು ವಕ್ಫ್ ಬೋರ್ಡುಗಳನ್ನು ಇವತ್ತು ಅದನ್ನು ತಡೆದು ನಿಲ್ಲಿಸಿದ್ದಾರೆ, ಯಾವುದೇ ಕೆಲಸಗಳನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಥ್ರೂಔಟ್ ಇಂಡಿಯಾ ಇದು, ಯಾಕಂದರೆ ಇದು ನೇಷನ್ ವೈಡ್ ಕಾನೂನು ಇರೋದ್ರಿಂದ ನಾವು ಅದನ್ನು ಎಲ್ಲ ಹತ್ರನೂ ಕೂಡ ವಕ್ಫ್ ಆಫೀಸ್ಗಳನ್ನು ಯಾವುದೇ ಥರವಾದ ಕೆಲಸಗಳನ್ನು ಮಾಡಬಾರ್ದು. ಪರಭಾರ ಮಾಡೋದಿರ್ಬೋದು ಅಥವಾ ತಿದ್ದುಪಡಿ ಮಾಡೋದಿರ್ಬೋದು ಅಥವಾ ಮತ್ತೆ ರೆವಿನ್ಯೂನಲ್ಲಿ ಮಾತನಾಡೋದಿರ್ಬೋದು, ಇದು ಯಾವ ಕೆಲಸನೂ ಕೂಡ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು JPC ಮುಖೇನ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀವಿ. ಸೊ ಆಲ್ the ವಕ್ಫ್ ಬೋರ್ಡ್ನ ಕೆಲಸಗಳು ಇದೆಲ್ಲ ಇತ್ಯರ್ಥ ಆಗೋವರೆಗೂ ಕೂಡ ತಟಸ್ಥ ಆಗಿರಬೇಕು. ಅಧಿಕಾರಿಗಳು ಯಾವುದೇ ಥರವಾದ, ಅದು ಫಾರೆಸ್ಟ್ನವ್ರು ಇರ್ಬೋದು, ರೆವಿನ್ಯೂನವ್ರು ಇರ್ಬೋದು ಅಥವಾ ವಕ್ಫಿನ ಲ್ಯಾಂಡೇ ಇರ್ಬೋದು, ಯಾವುದಕ್ಕೂ ಕೂಡ ಇದಕ್ಕೆ ಮುಂದುವರಿಸಬಾರ್ದು ಅಂತ ಹೇಳಿ ನಾವು ಒತ್ತಾಯ ಮಾಡಿದ್ವಿ.
ಸರ್, ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟ ಮೇಲೆ ರೆಬಲ್ಸ್ ಅಂದ್ರೆ ರೆಬಲ್ಸ್ ಮತ್ತೆ ಆಗ್ತಾರೆ, ಈ ಹೋರಾಟ ಕೈ ಬಿಡ್ತಾರೆ ಅಂತೇಳಿ ಬಿಜೆಪಿ ನಾಯಕರು ಹೇಳ್ತಾರೆ.
ಒಂದು ಯತ್ನಾಳ್ ಅವರಿಗೆ ನೋಟಿಸ್ ಕೊಡೋದಕ್ಕೂ ವಕ್ಫ್ ಹೋರಾಟ ಮಾಡೋದಕ್ಕೂ ಸಂಬಂಧ ಇಲ್ಲ. ವಕ್ಫ್ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದ್ದಂಗೆ ಯತ್ನಾಳ್ ಅವರ ನೇತೃತ್ವದಲ್ಲಿ ಬಿಜಾಪುರದಿಂದ ಶುರುವಾಗಿರ್ತಕ್ಕಂಥದ್ದು. ತದನಂತರ ನಾವೆಲ್ಲರೂ ಸೇರಿ ವಕ್ಫನ್ನು ಒಂದು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಇದನ್ನು ಸಂಘಟನೆ ಮತ್ತು ಪಕ್ಷ ಎಲ್ಲ ದೃಷ್ಟಿಯಿಂದಲೂ ಕೂಡ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ, ಮತ್ತು ನಾನೇ minorities backward classes chairman, legislative committee chairman ಇದ್ದಾಗ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ಸಲ್ಲಿ ನಾನೇ ಸುಮಾರು 2,500 ಕೇಸಸ್ಗೆ ನಾವೇ ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಯಾವುದಕ್ಕೆ ಅಂದರೆ commercial properties misuse of the properties ಆಗಿದ್ದಕ್ಕೆ ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಆ ರೈತರಿಗೆ ಇವತ್ತು ಅವ್ರು ಏನು ಹೇಳ್ತಲ್ಲ, BJP ಅವಧಿನಲ್ಲಿ ಜಾಸ್ತಿ ನೋಟಿಸಸ್ ಕೊಟ್ಟಿತ್ತು ಅಂತ ಹೇಳಿ. ನೋಟಿಸ್ ಕೊಟ್ಟಿರ್ತದ್ದು majority of the cases are in Bangalore and urban. Raichur ಇರ್ಬೋದು, ಬೆಲ್ಗಾಮ್ ಇರ್ಬೋದು, ಈ ಥರ ಕಮರ್ಷಿಯಲ್ ಪ್ರಾಪರ್ಟಿ. ರೈತರಿಗೆ ನಮ್ಮ ಅಧ್ಯಕ್ಷತೆಯಲ್ಲಿ ಅಥವಾ ನಮ್ಮ ಕಮಿಟಿಯಿಂದ ಒಂದು ನೋಟಿಸಸ್ನು ಕೂಡ ನಾವು ಇಶ್ಯೂ ಮಾಡಿರಲಿಲ್ಲ. ಇವಾಗ ಕಾಂಗ್ರೆಸ್ ಹೇಳೋದೇನು ಅಂದರೆ BJP ಅವಧಿಯಲ್ಲಿ ಜಾಸ್ತಿ ನೋಟಿಸ್ ಕೊಟ್ಟರು. BJP ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ನೋಟಿಸ್ಗೂ ಇದಕ್ಕೂ ಸಂಬಂಧನೇ ಇಲ್ಲ. ಅದನ್ನೇ ನಾವು ಅವ್ರಿಗೇನು ಹೇಳೋದು ಅಂದರೆ, ವಕ್ಫ್ ಲೀಸ್ಟು ಸುಮಾರು 1300 ಪುಟಗಳನ್ನು ನಾವು ಇವತ್ತು ಅಸೆಂಬ್ಲಿನಲ್ಲಿ ಲೇ ಮಾಡಿದ್ದೀವಿ. ಅದನ್ನು ಎಲ್ಲದೂ ಕೂಡ JPC ತಗೋಬೇಕು. ತಗೊಂಡು ಈ ಪ್ರಾಪರ್ಟೀಸ್ಗಳನ್ನು ಪೂರ್ಣ ಪ್ರಮಾಣದಲ್ಲಿ ಅದನ್ನು ಫೋಟೋ ಆಡಿಟಿಂಗ್ ಆಗಬೇಕು, ಫೈನಾನ್ಷಿಯಲ್ ಆಡಿಟಿಂಗ್ ಆಗಬೇಕು, ಸೋಷಿಯಲ್ ಆಡಿಟಿಂಗ್ ಆಗಬೇಕು. ಆದರೆ ನಿಮಗೆ ಎಕ್ಸಾಕ್ಟ್ಲಿ ವಕ್ಫ್ ಬೋರ್ಡು ಇಷ್ಟು ವರ್ಷಗಳ ಕಾಲ 1952 ಇಂದ ಹಿಡಿದು ಇವತ್ತಿನವರೆಗೂ ಏನು ನಡೆದಿದೆ ಅಂತೇಳಿ ಗೊತ್ತಾಗುತ್ತೆ. ಆ ಕಾರಣಕ್ಕೋಸ್ಕರ ಇದು.
ಸರ್, ಈಗ ವಿಜೇಂದ್ರ ಅವರು ನೀವು ಮಾಡಿದಂತಹ ಸ್ಥಳದಿಂದಲೇ ಮತ್ತೆ ಪ್ರತಿಭಟನೆ ಸ್ಟಾರ್ಟ್ ಮಾಡಿದ್ದಾರೆ. ಏನ್ ಸಂದೇಶ ಕೊಡ್ತಾ ಇರುವಂತದ್ದು ಸರ್ ಇದು?
ಅವನು ಅವ್ರು ಯಾತಕ್ಕೋಸ್ಕರ ಹೋಗಿ ಸೇಮ್ ಅದೇ ರೈತರ ಹತ್ರ ಅದೇ ಜಾಗದಲ್ಲಿ ಹೋಗೋದ್ರಿಂದ ಎಷ್ಟು ಪ್ರಯೋಜನ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಒಂದ್ ವೇಳೆ ಹಾಗೇನಾದ್ರೂ ಹೋಗ್ಬೇಕು ಅನ್ನೋದ್ರೆ ನಾವು ಈ ಕಡೆಯಿಂದ ಶುರು ಮಾಡಿದೀವಿ, ಇವ್ರು ಈ ಕಡೆ ಚಾಮರಾಜನಗರ, ಮೈಸೂರು ಈ ಕಡೆಯಿಂದ ಏನಾದ್ರು ಶುರು ಮಾಡಿದ್ದಾರೆ. ಒಂದ್ ಏನೋ ಒಂದು ಬಿಡು, ಏನೋ ಒಂದು ಹೋರಾಟ ಅಂತೇಳಿ ಇದನ್ನ ತೋರಿಸ್ತಾ ಇದನ್ನ ಮಾಡೋದೇನು ಅಂದ್ರೆ, ನಾವು ವಕ್ಫಿನ ರೈತರ ಹತ್ರ ಕಡೆ ಹೋಗಿ ನಾವು ವಕ್ಫಿನ ವಿಚಾರವಾಗಿಯೇ ಹೋದ್ವಿ. ಅವ್ರು ಇವಾಗ ರಾಜಕೀಯವಾಗಿ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಹೋದ ರೀತಿಯಲ್ಲಿ
ಅಲ್ಲ, ರಾಜ್ಯದ ರೈತರಿಗೆ ಬಿಜೆಪಿ ಅವರು ಎಲ್ಲರೂ ಸೇರ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನುವಂತ ಸಂದೇಶ ಹೋಗ್ತಾ ಇದೆಯಲ್ಲ.
ಒಂದೊಂದ್ಸರಿ ಆಗುತ್ತೆ ಈ ಥರ ಎಲ್ಲ ಪಾಲಿಟಿಕಲ್ ಲೈನಲ್ಲಿ ಯೋಚನೆ ಮಾಡಿದಾಗ ಆಗುತ್ತೆ.
ಅಲ್ಲ, ನೀವು
ಬಟ್ ನಾವು ವಕ್ಫ್ ಹೋರಾಟವನ್ನು ಮಾಡೋರಿಗೆ ನಮಗಿದು ಸಂಬಂಧ ಇಲ್ಲದೆ ಇರ್ತಕ್ಕಂಥ ವಿಚಾರ. ನಮಗೆ ಯಾರಿಗೂ
ನಿಮ್ ಜೊತೆಗೆ ಏನ್ ಜಿದ್ದಿಗೆ ಬಿದ್ರ ಸರ್ ವಿಜೇಂದ್ರ ಅವರು? ಜಿದ್ದಿಗೆ ಬಿದ್ದಿದಾರ ಹೆಂಗೆ?
ಮೋಸ್ಟ್ಲಿ ಆಗಿರ್ಬೋದು ಅಂತೇಳಿ ಅನಿಸುತ್ತೆ. ಬಟ್ ಅವರು ಜಿದ್ದಿಗೆ ನಮ್ಮ ಹತ್ರ ಬೀಳೋದಕ್ಕಿಂತ ಯಾವ
ವಿರೋಧ
ಸ್ಥಾನವನ್ನು ಕೊಟ್ಟಿದ್ದಾರೆ ಅದನ್ನ ಗಟ್ಟಿ ಮಾಡ್ಕೊಂಡು ಇದನ್ನ ಮಾಡ್ಬೇಕಂತ ಅವಶ್ಯಕತೆ ಉಂಟು. ಬಟ್ ಅದು ಲೂಸ್ ಆಗುತ್ತೆ
ಸರ್, ಈಗ ಬಿಜೆಪಿ ಬಡ
ಬದಲಾವಣೆ ಆಗ್ಬೋದಾ ಸರ್? ರಾಜ್ಯಾಧ್ಯಕ್ಷರ ಬದಲಾವಣೆ ಏನಾದ್ರು ಸೂಚನೆ?
ಇಲ್ಲ, ಅದ್ರ ಬಗ್ಗೆ ಎಲ್ಲ ನಾವು ಇವಾಗ ಮಾತಾಡೋದಕ್ಕಾಗಲ್ಲ.
ಸರ್ ಬಿಜೆಪಿ
ಬಟ್ ಒಂದೇನು ಅಂದರೆ, JPC ನಮಗೆ Karnataka ದ ಮಾಡಲನ್ನು ನಾವೇನು ಹೇಳಿದ್ದೀವಿ ಅದನ್ನು ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ. ಅಂದರೆ ಈ ಥರ ಇಂದ ಎಕ್ಸೆಲ್ ಶೀಟ್ನಲ್ಲಿ ಮಾಡಬೇಕು, ಇದನ್ನೆಲ್ಲ ಕಂಪ್ಲೀಟಾಗಿ ಡೆವಲಪ್ ಮಾಡಬೇಕು, ಇದನ್ನು ಇಡೀ ದೇಶಕ್ಕೆ ನಾವು ಇದನ್ನು Karnataka ದ ವಕ್ಫ್ ಹೋರಾಟವನ್ನು ಇಟ್ಕೊಂಡು ನಾವು ರೋಲ್ ಮಾಡಲ್ ಇಟ್ಕೊಂಡು we will press it on the entire states of India ಅಂತೇಳಿ ಅವರು ದೇಶದ ಎಲ್ಲ ರಾಜ್ಯಗಳಿಗೂ ಕೂಡ ಇದನ್ನ ಮಾಹಿತಿನ ತರಿಸ್ಕೊಂತಾರೆ.
ಸರ್, ಈಗ ದೆಹಲಿ ಭೇಟಿ ಬಳಿಕ ಬಿಜೆಪಿ ಇರ್ತಕ್ಕಂಥ ಬಡ ಬಡಿದಾಟ ನಿಲ್ಲುತ್ತೆ ಅಂತ ಹೇಳಿ ಹೇಳ.
I hope so. ನಮಗೂ ಕೂಡ ಅದು ಆಸೆ ಇದೆ. ಆದಷ್ಟು ಬೇಗ BJP ಎಲ್ಲದೂ ಕೂಡ ಒಂದು ಪ್ಲ್ಯಾಟ್ಫಾರ್ಮಿಗೆ ಬಂದ್ಬಿಟ್ಟು BJP ನಮ್ಮ ಇನ್ನೂ ಒಂದು 1000 ದಿನ ಇದೆ ಅಷ್ಟೇ ಎಲೆಕ್ಷನ್ಸಿಗೆ, ಅಸೆಂಬ್ಲಿ ಎಲೆಕ್ಷನ್ಸಿಗೆ. 3 ವರ್ಷ ಅಂದರೆ ಏನು ಭಾಳ
ಹೈಕಮಾಂಡ್ ನಿಮಗೇನಾದ್ರು ಸೂಚನೆ ಕೊಡ್ತಾ ಆ ರೀತಿ?
ಹೈಕಮಾಂಡ್ ಏನು ಸೂಚನೆ ಕೊಟ್ಟಿದೆ, ನಾವು ವಕ್ಫ್ ಬೋರ್ಡಿಗೆ ಹೋದವರಿಗೆ ಅಪ್ರಿಸಿಯೇಷನ್ ಕೊಟ್ಟಿದೆ. ಯತ್ನಾಳ್ ಅವರಿಗೆ ಮಾಹಿತಿ ಕೊಟ್ಬಿಟ್ಟು ಕರೆಕ್ಟಾಗಿ ಅವರು ಸರಿಯಾದಂಥ ಹಾದಿಯ ಹೋರಾಟವನ್ನು ಮಾಡಿದ್ದೀರಿ, we are with you ಅಂತ ಇದೆ. ಯತ್ನಾಳ್ ಅವ್ರಿಗೂ ಕೊಟ್ಟಿದೆ. ನೋಟಿಸಿಗೆ ಅವರಿಗೆ ಸಮರ್ಥರಿದ್ದಾರೆ, ಅವರು ಉತ್ತರ ಕೊಡ್ತಾರೆ. Thank you. Thanks.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.